Channel. ಭಾಗ್ಯಲಕ್ಷ್ಮಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಭಾಗ್ಯ ಅಂತೂ ನಿದ್ದೆ ಬಂದು ಮಲ್ಕೊಬಿಟ್ಟಿರ್ತಾರೆ. ಆಗ ತನ್ವಿ ಕುಸುಮ ಅವ್ರಿಗೆ ಹೇಳ್ತಾರೆ. ಕುಸುಮಗಂತೂ ಭಾಗ್ಯ ಮಲ್ಗಿರ ನೋಡಿ ಕೋಪ ಬಂದು ಅವ್ರ ತಲೆ ಮೇಲೆ ಬಂದು ಕುಡ್ತಾರೆ. ಅಶೋ ಅತ್ತೆ ಅಂತ ಭಾಗ್ಯ ಹೇಳ್ತಾರೆ. ಓದ್ಕೊ ಅಂದ್ರೆ ಅಂತ ಕುಸುಮ ಬೈತಾರೆ. ಮಲ್ಗಿರ್ಲಿಲ್ಲ ಅತ್ತೆ, ನಾನು ಓದ್ತಾ ಇದ್ದೆ ಅಂತ ಭಾಗ್ಯ ಹೇಳ್ತಿದೆ. ಏನು ಇಲ್ಲ ಬೇಲ, ಸುಮ್ನೆ ಓದ್ಕೊ ಅಂತ ಕುಸುಮ ಹೇಳ್ತಾರೆ. ನಂಗೆ ನಿದ್ದೆ ಬರ್ತಿದೆ ಅಂತ ಭಾಗ್ಯ ಹೇಳ್ತಾರೆ. ಓ, ನಿದ್ದೆ ಬರ್ತಿದ್ಯಾ? ಅದಕ್ಕೂ ನನ್ನ ಹತ್ರ ಪರಿಹಾರ ಇದೆ ಅಂತ ಸುನಂದ ಅಂತ ಕುಸುಮ ಕರೀತಾರೆ. ಏನ್ ಬೇಕಿದ್ಯಮ್ಮ ಅಂತ ಇಲ್ಲಿ ಸುನಂದ ಬರ್ತಾರೆ. ನಾಳೆ ಇಂಟರ್ವಲ್ ಇದೆಯಲ್ಲ, ಅದಕ್ಕೆ ಓದ್ಕೊಂತ ಕೂರ್ಸಿದೀನಿ, ಆದ್ರೆ ಇವಳಿಗೆ ನಿದ್ದೆ ಬರ್ತಿದ್ಯಂತೆ, ಓದಕ್ಕಾಗ್ತಿಲ್ವಂತೆ. ಓಕೆ, ಬಿಸಿ ಬಿಸಿಯಾಗಿ ಒಂದ್ ಲೋಟ ಕಾಫಿ ಮಾಡ್ಕೊ ಬನ್ನಿ ಅಂತ ಕುಸುಮ ಹೇಳ್ತಿದೆ. ಸುನಂದಾಗಂತೂ ಶಾಕ್ ಆಗುತ್ತೆ. ನಾನು ಮಲಗಿದೆ ತಾನೆ, ನಿದ್ದೆ ಮಾಡ್ತಿದ್ದೆ ಅಲ್ವಾ, ನೀವು ಇಲ್ಲೇ ಕೂತಿದ್ದೀರಲ್ವಾ, ನೀವು ಕಾಫಿ ಮಾಡ್ಕೊಡ್ಬೋದಲ್ವಾ ಅಂತ ಸುನಂದ ಕೇಳ್ತಾರೆ. ಎಲ್ಲಾದ್ರೂ ಉಂಟೆ ಸುನಂದ, ನೀವು ಮಗಳಿಗೆ ಕಾಫಿ ಮಾಡ್ಕೊಟ್ರೆ ಅದು ಅಮೃತ ತರ ಇದೆ, ಅದಕ್ಕೆ ನಿಮ್ಮನೆ ಕರ್ದೆ, ಹೋಗಿ ಕಾಫಿ ಮಾಡ್ಕೊಡಿ ಪಾಪ ಅಂತ ಕುಸುಮ ಹೇಳ್ತಾರೆ. ಸುನಂದ ಮಾತ್ರ ಕುಸುಮನ ಲುಕ್ ಕೊಟ್ಕೊಂಡು ನೋಡ್ತಿರ್ತಾರೆ. ಹೋಗಿ ಅಂತ ನೀವು ಅಂತ ಕುಸುಮ ಹೇಳ್ತಾರೆ. ಸುನಂದ ಹೋಗ್ತಾರೆ. ಈ ಭಾಗ್ಯ ಓದ್ತಾ ಇರ್ತಾರೆ. ಅವಾಗ ಅವಾಗ ಮಲ್ಕೋತಿರ್ತಾರೆ. ಆಗ ಗುಂಡಣ್ಣ ಎದ್ದೇಳಿಸ್ತಾರೆ. ಹಾಗೆ ಇನ್ನೊಂದ್ಸತಿ ಮಲ್ಕೋತಾರೆ. ಆಗ ಕುಸುಮ ಎದ್ದೇಳಿಸ್ತಾರೆ. ಹಾಗೆ ಇಲ್ಲಿ ಸುನಂದ ಕಾಫಿ ಮಾಡ್ಕೊಂಡು ಬರ್ತಾರೆ. ಸರಿ, ನಾನ್ ಹೋಗ್ತೀನಿ, ಮಲಗ್ತೀನಿ ಅಂತ ಸುನಂದ ಹೇಳ್ತಿದ್ರೆ, ಮತ್ತೆ ಇನ್ನೇನಾದ್ರೂ ಇದ್ರೆ ಹೇಳ್ತೀನಿ ಅಂತ ಕುಸುಮ ಹೇಳ್ತಾರೆ. ಇಲ್ಲಿ ಸುನಂದಾಗ ಮಾತ್ರ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗದೆ ಹಾಗೆ ಹೊರಟೋಗ್ತಾರೆ. ಗಟ ಗಟ ಅಂತ ಕುಡಿ, ಅದೇ ಗಂಟ್ ಕಟ್ಲೆ ಕುಡಿದ್ರೆ ಓದೋದ್ ಯಾವಾಗ ಅಂತ ಕುಸುಮ ಹೇಳ್ತೀರ. ಅತ್ತೆ ಬಿಸಿ ಅತ್ತೆ ಅಂತ ಭಾಗ್ಯ ಹೇಳ್ತಾ ಕಾಫಿ ಕುಡಿತಾ ಭಾಗ್ಯ ಓದ್ಕೋತಾರೆ. ತನ್ವಿ ಈಗ ನಿಮ್ಮಮ್ಮನ ಈ ಬುಕ್ ಅಲ್ಲಿರೋ ಪ್ರಶ್ನೆ ಕೇಳು ಅಂತ ಕುಸುಮ ಹೇಳ್ತಿದ್ರೆ ಭಾಗ್ಯಂಗಂತೂ ಟೆನ್ಷನ್ ಶುರು ಆಗುತ್ತೆ. ಹಾಗೆ ಇಲ್ಲಿ ಭಾಗ್ಯ ಬೇಡ ಅಂತ ಹೇಳಿ ಬುಕ್ ಇಸ್ಕೋತಿದ್ರೆ ತನ್ವಿ ಬುಕ್ ನ ವಾಪಸ್ ಇಸ್ಕೋತಾರೆ. ಅಮ್ಮ ಇನ್ವಾಯ್ಸ್ ಅಂತ ತನ್ವಿ ಪ್ರಶ್ನೆ ಮಾಡ್ತಾರೆ. ಅಂದ್ರೆ ಬಿಲ್ಲು ಅಂತ ಭಾಗ್ಯ ಹೇಳ್ತಾರೆ. ಹಾಗೆ ಇಲ್ಲಿ ತನ್ವಿ ಬಿಲ್ ಅಂದ್ರೆ ಒಂದಿಷ್ಟು ದೊಡ್ಡ ಸೆಂಟೆನ್ಸ್ ಹೇಳ್ತಾರೆ. ಅದನ್ನ ನೋಡಿ ಭಾಗ್ಯಂಗಂತೂ ತಲೆ ಕೆಟ್ಟೋಗುತ್ತೆ. ಅರೆ, ಉತ್ತರ ನೋಡಿದ್ರೆ ಇಷ್ಟುದ್ದ ಇದೆ, ನೀನೇನೆ ಬಿಟ್ಟಂತ ಇಷ್ಟೇ ಹೇಳ್ಬಿಟ್ಟೆ ಅಂತ ಕುಸುಮ ಹೇಳ್ತಾರೆ. ಸಾರಿ ಅತ್ತೆ ಅಂತ ಭಾಗ್ಯ ಹೇಳ್ತಾರೆ. ಸಾರಿ ಗಿರಿ ಅಂತ ನನ್ನ ಹತ್ರ ಹೇಳ್ಬೇಡ, ಅವಳು ಪ್ರಶ್ನೆಗೆ ಉತ್ತರ ಕೊಡು ಅಂತ ಕುಸುಮ ಹೇಳ್ತಾರೆ. ಅಮ್ಮ what is invoice ಅಂತ ತನ್ವಿ ಮತ್ತೆ ಪ್ರಶ್ನೆ ಮಾಡ್ತೀರಾ. ಅದೇ ತನ್ವಿ ಬಿಲ್ಲು ಅಂತ ಭಾಗ್ಯ ಹೇಳ್ತಾರೆ. ಅಯ್ಯೋ, ಮತ್ತೆ ಅದೇ ಉತ್ತರ ಕೊಟ್ಟಲ್ಲ, ನೀನ್ ಇನ್ನೊಂದ್ಸಲ ಸರಿಯಾಗಿ ಓದ್ಕೋ, ಕೊಡು ಪುಸ್ತಕನ ಅಂತ ಕುಸುಮ ಹೇಳ್ತಾರೆ. ಹೌದಮ್ಮ, ನಾನು ಇಷ್ಟೊಂದು ಸಿಂಪಲ್ ಆಗಿ ಹೇಳ್ಕೊಡ್ತಿದ್ದೀನಿ, ಹೇಳಮ್ಮ ಅಂತ ತನ್ವಿ ಹೇಳ್ತಾರೆ. ನನ್ ಕೈಲಿ ಇದೆಲ್ಲ ಆಗಲ್ಲ, ಇಂಟರ್ವ್ಯೂಗೆ ಇಷ್ಟೆಲ್ಲ ಬೇಕು ಅಂದ್ರೆ ನಾನ್ ಮಾಡಲ್ಲ ಅತ್ತೆ, ಪ್ಲೀಸ್ ಅತ್ತೆ ನನ್ನನ್ ಬಿಟ್ಬಿಡಿ ಅಂತ ಭಾಗ್ಯ ಹೇಳ್ತಾರೆ. ಸರಿ ಓದ್ಕೋಬೇಡ, ಇನ್ವಾಯ್ಸ್ ಅಂದ್ರೆ ನಾಳೆ ಬಿಲ್ ಅನ್ನು, ಲೆಕ್ಚರ್ ಅಂದ್ರೆ ಬುಕ್ ಅನ್ನು, ಸರಿನಾ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿ ಬುಕ್ ಕೊಟ್ಟು ತನ್ವಿ ಕೋಪ ಮಾಡ್ಕೊಂಡು ಹೊರಟೋಗ್ತಾರೆ. ಇಲ್ಲಿ ಗುಂಡಣ್ಣ ಮಾತ್ರ ಕಾಲರ್ ಸರಿ ಮಾಡ್ಕೊಂಡು ಶರ್ಟ್ ಸರಿ ಮಾಡ್ಕೊಂಡು, ಭಾಗ್ಯ you don't worry, ನಾನು ನಿನ್ ಜೊತೆ ಇದ್ದೀನಿ, ಬಿ ಬ್ರೇವ್ ಅಂತ ಹೇಳಿ ಬೆನ್ನಿಗೆ ಜೋರಾಗಿ ಹೊಡ್ಬಿಡ್ತಾರೆ ಗುಂಡಣ್ಣ. ಅಯ್ಯಪ್ಪ ಅಯ್ಯಪ್ಪ ಅಂತ ಹೇಳಿ ಭಾಗ್ಯ ಕಷ್ಟ ಪಡ್ತಿರ್ತಾರೆ. ಮತ್ತೆ ಗುಂಡಣ್ಣಗೆ ಹೊಡಿತಾರೆ. ಗುಂಡಣ್ಣ ಹೋಗ್ತಾರೆ. ಇದನ್ನೆಲ್ಲ ನೋಡಿ ಕುಸುಮ ಅಂತೂ ನಗ್ತಿರ್ತಾರೆ. ಸರಿ ಓದ್ಕೋ ಅಂತ ಬಾ ಇಲ್ಲಿ ಕುಸುಮ ಹೇಳ್ತೀರ. ಭಾಗ್ಯ ಸರಿ ಅಂತ ಹೇಳಿ ಓದ್ಕೋತಾರೆ. ಬೆಳಗ್ಗೆ ಆಗ್ತಿದ್ದಂಗೆ ಕುಸುಮ ದೇವ್ರ ಮನೆ ಮುಂದೆ ನಿಂತಿರ್ತಾರೆ. ಅದೇ ಸಮಯಕ್ಕೆ ಭಾಗ್ಯ ಬರ್ತಾರೆ. ಭಾಗ್ಯ ಬದ್ಯ ಬಾ ಅಂತ ಹೇಳಿ ದೇವರಿಗೆ ಆರತಿ ಮಾಡ್ತಾರೆ ಕುಸುಮ ಅವರು. ಅಲ್ಲಿ ಧರ್ಮ ಅವ್ರು ಇರ್ತಾರೆ. ಹಾಗೆ ಭಾಗ್ಯಗೆ ಮಂಗಳಾರತಿ ಕೊಡ್ತಾರೆ. ಗುಂಡಣ್ಣ ಬರ್ತಾರೆ, ಗುಂಡಣ್ಣಗೂ ಕೊಡ್ತಾರೆ. ಭಾಗ್ಯ ಯೋಚನೆ ಮಾಡ್ತಿರ್ತಾರೆ. ಏನಾಯ್ತು ಭಾಗ್ಯ, ತುಂಬಾ ಗಾಢವಾಗಿ ಯೋಚನೆ ಮಾಡ್ತಿದ್ಯಲ್ಲ ಅಂತ ಕುಸುಮ ಕೇಳ್ತಾರೆ. ಅದೇ ಅತ್ತೆ, ಏನಾಗುತ್ತೋ ಏನಾಗುತ್ತೋ ಅಂತಾನೆ ಯೋಚನೆ ಆಗ್ತಿದೆ ಅತ್ತೆ ಅಂತ ಭಾಗ್ಯ ಹೇಳ್ತಾರೆ. ಅಮ್ಮ ನೀನೇನು ವರಿ ಮಾಡ್ಬೇಡ ಅಮ್ಮ, ಎಲ್ಲ ಚೆನ್ನಾಗಾಗುತ್ತೆ ಅಂತ ಗುಂಡಣ್ಣ ಹೇಳ್ತಾರೆ. ಮಗಳೇ, ಜೀವನದಲ್ಲಿ ಎಷ್ಟೊಂದು ಸವಾಲ್ಗಳನ್ನ ಆರಾಮಾಗಿ ಎದುರಿಸಿದ್ಯಾ, ಇದೊಂದು ದೊಡ್ಡ ವಿಷಯನ ನಿಂಗೆ, ಯಾವ್ದೇ ರೀತಿ ವರಿ ಮಾಡ್ಬೇಡ, ಎಲ್ಲ ಒಳ್ಳೇದಾಗುತ್ತೆ ಅಂತ ಧರ್ಮ ಅವ್ರು ಹೇಳ್ತಾರೆ. ಹಾಗೆ ಇಲ್ಲಿ ಭಾಗ್ಯ ದೇವ್ರಿಗೆ ನಮಸ್ಕಾರ ಮಾಡ್ತಿದ್ರೆ ಕುಸುಮಗೆ ಆದಿ ಫೋನ್ ಮಾಡ್ತಾರೆ. ಗುಡ್ ಮಾರ್ನಿಂಗ್ ಫ್ರೆಂಡ್. ಹಾಗೆ ಆ ಕಡೆ ಆದಿ ಕಾರಲ್ಲಿ ಹೋಗ್ತಾ ಗುಡ್ ಮಾರ್ನಿಂಗ್ ಗೆಳತಿ ಅಂತ ಹೇಳ್ತಾರೆ. ಎಲ್ಲಿದ್ಯಾ ಫ್ರೆಂಡ್, ಆಫೀಸ್ಗೆ ಹೋದ್ಯಾ ಅಂತ ಕುಸುಮ ಕೇಳ್ತಾರೆ. ಆಫೀಸ್ಗೆ ಹೋಗ್ತಿದೀನಿ ಗೆಳತಿ, ನೀವೇನ್ ಮಾಡ್ತಿದ್ದೀರಾ ಅಂತ ಆದಿ ಕೇಳ್ತಾರೆ. ಏನಿಲ್ಲ ಫ್ರೆಂಡು, ಪೂಜೆ ಮಾಡ್ತಿದ್ದೆ. ಏನು ಬೆಳಗ್ಗೆ ಬೆಳಗ್ಗೆ ನನ್ನನ್ನ ನೆನ್ಪಿಸ್ಕೊಬಿಟ್ಟಿದ್ದೀರಾ? ಇಲ್ಲ ಅಂದ್ರೆ ನಾನ್ ಮೆಸೇಜ್ ಹಾಕಿದ್ರು ಅದಕ್ಕೆ ಉತ್ತರನೇ ಕೊಡಲ್ಲ ನೋಡೋದು ಕುಸುಮ ಆದಿಗೆ ಹೇಳ್ತಾರೆ. ಏನು ಹಾಗೇನು ಇಲ್ಲ ಗೆಳತಿ, ಈಗ ನಾನ್ ಫೋನ್ ಮಾಡಿರೋ ವಿಷಯ ಏನು ಅಂದ್ರೆ ಭಾಗ್ಯ ಅವರು ಹೊರಟ್ರಲ್ವಾ ಅಂತ ಆದಿ ಕೇಳ್ತಾರೆ. ಬರ್ತಾಳೆ ಬರ್ತಾಳೆ, ಇನ್ನೇನೋ ಹೊರಡ್ತಾಳೆ ಅಂತ ಕುಸುಮ ಹೇಳ್ತಾರೆ. ರಿಪೇರ್ ಆಗಿದ್ದಾರೆ ತಾನೆ ಅಂತ ಆದಿ ಕೇಳ್ತಾರೆ. ತಲೆನೋವೇ ಕೇಳ್ಬೇಡ, ರಾತ್ರಿ ಎಲ್ಲ ಓದ್ತಾ ಇದ್ದಾಳೆ. ಎಷ್ಟು ಹೇಳಿದೀನಿ ಬೇಡ ಕಣೆ ಬೇಡ ಕಣೆ, ಸುಸ್ತಾಗುತ್ತೆ ಹೋಗಿ ಮಲ್ಕೊ, ಬೆಳಗಿನ ಗಂಟ ಓದ್ತೀನಿ ಅಂತ ಹೇಳಿ ಓದಿದ್ದು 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 ಅಂತ ಕುಸುಮ ಹೇಳ್ತಿದ್ರೆ ಗುಂಡಣ್ಣ ಅಂತೂ ಭಾಗ್ಯ ನೋಡ್ತಾ ನಗ್ತಿರ್ತಾರೆ. ನಂಗೆ ಭಯ ಆಗ್ತಿದೆ ಫ್ರೆಂಡ್, ಇವಳು ಯಾವ ಪಾಟಿ ಓದಿದಾಳೆ ಅಂದ್ರೆ ಇವಳು ಓದಿರೋ ಇದಕ್ಕೆ ಆ ಕೆಲ್ಸ ಚಿಕ್ಕದು ಅಂತ ಕುಸುಮ ನಗ್ತಿರ್ತಾರೆ. ಶೋ ಪಾಪ ಭಾಗ್ಯ ಅವ್ರ ಕಾಲ ಯಾಕೆ ಕೇಳಿತೀರಾ ಗೆಳತಿ ಅಂತ ಆದಿ ಹೇಳ್ತಾರೆ. ಓಹೋ ಪಾಪನ, ಹಾ ಹಾ ಸರಿ ಸರಿ ಅಂತ ಕುಸುಮ ಹೇಳ್ತಾರೆ. ಸರಿ ಗೆಳತಿ, ನಾನ್ ಇನ್ನೇನೋ ಆಫೀಸ್ ರೀಚ್ ಆಗ್ತಿದ್ದೀನಿ, ಆಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಆದಿ ಕಾಲ್ ಕಟ್ ಮಾಡ್ತಾರೆ. ಸರಿ ಅತ್ತೆ ಮಾವ, ನಾನಿನ್ ಹೋಗ್ ಬರ್ತೀನಿ ಅಂತ ಹೇಳಿ ಕುಸುಮ ಹಾಗೂ ಧರ್ಮ ಅವ್ರ ಹತ್ರ ಆಶೀರ್ವಾದ ತಗೋತಾರೆ ಕಾಲಕ್ ಬಿದ್ದು. ಹಾಗೆ ಇಲ್ಲಿ ಭಾಗ್ಯ ಹೇಳ್ತಾರೆ, ಗುಂಡಣ್ಣ ರೈಸ್ ಬಾತ್ ಮಾಡಿದೀನಿ ತಿನ್ಕೊಂಡ್ ಹೋಗು ಅಂತ ಭಾಗ್ಯ ಹೇಳ್ತಿದೆ. ಅಶೋಮ ರೈಸ್ ಮಾಡ್ಬೇಡ ಅಂತ ಹೇಳಿದೆ ತಾನೆ ಅಂತ ಗುಂಡಣ್ಣ ಹೇಳ್ತಾರೆ. ಅದು ಗುಂಡಣ್ಣ ಅಂತ ಭಾಗ್ಯ ಹೇಳಿ ಬರ್ತಾರೆ. ಸಾರಿ ಸಾರಿ ತನ್ಮಯ್, ಪರವಾಗಿಲ್ಲ ಬಿಡು ಮಾಡಿದೀನಿ ಅಂತ ಭಾಗ್ಯ ಹೇಳ್ತಾರೆ. ಏನಮ್ಮ ಅಡ್ಗೆ ಮಾಡ್ದೇನಾ, ನಾನ್ ನಿಮ್ಗೆ ಏನು ಮಾಡ್ಬೇಡ ಅಂತ ಹೇಳಿದೆ ಅಲ್ವಾ, ಒಂದ್ ಬೌಲ್ಗೆ ನೀರ್ ಹಾಕಿ ಓಟ್ಸ್ ಹಾಕಿದ್ರೆ ಮುಗೀತು, ಬ್ರೇಕ್ಫಾಸ್ಟ್ ರೆಡಿ ಅಂತ ಗುಂಡಣ್ಣ ಹೇಳ್ತಾರೆ. ಹಾಗೆ ಆ ಕಡೆ ತನ್ವಿ ಯಾವ ಬಟ್ಟೆ ಹಾಕೊಳ್ಳಿ ಅಂತ ಹುಡುಕ್ತಾ ಇರ್ತಾರೆ. ಅದೇ ಸಮಯಕ್ಕೆ ಸ್ಟ್ರೇಂಜರ್ ಮೆಸೇಜ್ ಬರುತ್ತೆ. ಯಾರಿವ್ರು ನಿನ್ನೆಯಿಂದ ಮೆಸೇಜ್ ಮಾಡ್ತಿದಾರಲ್ಲ, ಸಿಕ್ಕಾಪಟ್ಟೆ ಕಾಂಪ್ಲಿಮೆಂಟ್ಸ್ ಕೊಡ್ತಾನೆ ಇದ್ದಾರೆ, ಯಾರಿರ್ಬೋದು ಅಂತ ಹೇಳಿ thank you so much ಅಂತ ತನ್ವಿ ಮೆಸೇಜ್ ಮಾಡ್ತಿದೆ. ಅದನ್ನ ಕುಸುಮ ನೋಡ್ತಾರೆ. ಏನೇ ಬೆಳಗ್ಗೆ ಬೆಳಗ್ಗೆ ಫೋನ್ ನೋಡ್ತಾ ಅಲ್ಕಿರ್ಕೊಂಡು ನಿಂತಿದ್ಯಲ್ಲ ಅಂತ ಕುಸುಮ ಬೈದ್ ಬಿಡ್ತಾರೆ. ಅದು ಅಜ್ಜಿ ನೇಹ ಕಾಮಿಡಿ ಕಳ್ಸಿದ್ರು, ಅದು ನೋಡಿ ನಗ್ತಿದೆ ಅಂತ ತನ್ವಿ ಹೇಳ್ತಾರೆ. ಏನೋ ಕೆಲ್ಸ ಇಲ್ವಾ, ನಿನ್ಗೂ ಇಲ್ಲ ಅವಳಿಗೂ ಇಲ್ಲ, ಗೊತ್ತಾಗ್ಲಿಲ್ವಾ ಕಾಲೇಜ್ಗೆ, ಬೇಗ ರೆಡಿ ಆಗು ಹೊರಡು, ಫೋನ್ ನ ಎತ್ತಿಡು ಈ ಕಡೆ, ಕಾಮಿಡಿ ಅಂತೆ ಕಾಮಿಡಿ ಅಂತ ಕುಸುಮ ಬೈದು ಹೋಗ್ತಾರೆ. ನನ್ಗೂ ಅದೇ ಕನ್ಫ್ಯೂಸ್ ಆಗ್ತಿದೆ ಅಂತ ಹೇಳಿ ಮೆಸೇಜ್ ಮಾಡ್ತಾರೆ. ಸ್ಟ್ರೇಂಜರ್ ಒಂದ್ ಮೆಸೇಜ್ ಕಳಿಸ್ತಾರೆ. ಆ ಮೆಸೇಜ್ ನೋಡಿ ತನ್ವಿ ನಗ್ತಿರ್ತಾರೆ. ಅಲ್ಲ ನಾನ್ ಬ್ಲಾಕ್ ಬಟ್ಟೆ ಹಾಕ್ತೀನಿ ಅಂತ ಚೆನ್ನಾಗ್ ಕಾಣಿಸ್ತೀನಿ ಅಂತ ಇವ್ರಿಗೆ ಹೇಗ್ ಗೊತ್ತು, ನಾನು ಬ್ಲಾಕ್ ಬಟ್ಟೆನೆ ಹಾಕ್ತೀನಿ ಅಂತ ಹೇಳಿ ಬ್ಲಾಕ್ ಬಟ್ಟೆ ತಗೋತಾರೆ ತನ್ವಿ. ಆ ಕಡೆ ಆದಿ ಅಂತೂ ಟೆನ್ಷನ್ ಆಗಿರ್ತಾರೆ. ಆಫೀಸ್ಗೆ ಹೋಗಿ ಈ ಇಂಟರ್ವ್ಯೂ ಒಳ್ಳೆ ಅಗ್ನಿ ಪರೀಕ್ಷೆ ಆಗೋಗಿದೆ, ಅದನ್ನ ತಪ್ಸಕ್ಕಾಗಲ್ಲ, ಎಲ್ಲ ನನ್ ಕಂಟ್ರೋಲ್ ಮೀರಿ ನಡೆದೋಯ್ತು. ಹಾಗೆ ಆ ಇಂಟರ್ವ್ಯೂನ ಅಟೆಂಡ್ ಮಾಡ್ಲೇಬೇಕು, ಅವ್ರು ಸೆಲೆಕ್ಟ್ ಮಾಡಿ ಆಗಿಲ್ಲ ಅಂದ್ರೆ ನಾವು ಕೆಲ್ಸ ಕೊಡಕ್ಕಾಗಲ್ಲ, ಏನ್ ಮಾಡೋದು? ಅಲ್ಲ ನಾನಾದ್ರೂ ಭಾಗ್ಯನ ಟ್ರೈನ್ ಮಾಡಿದ್ರೆ ಇಂಟರ್ವ್ಯೂ ಅಲ್ಲಿ ಪಾಸ್ ಆಗ್ಬೋದಾಗಿತ್ತು ಅವರು. ಯಾವ್ದೇ ಕಾರಣಕ್ಕೂ ಭಾಗ್ಯಂಗೆ ಹೆಲ್ಪ್ ಮಾಡೋ ಹಾಗಿಲ್ಲ ಅಂತ ಅಪ್ಪ ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ. ಎಲ್ಲ ನನ್ ಕೈ ಕಟ್ಟಾಗ್ತಾಗಿದೆ, ಎಲ್ಲ ನನ್ ಕಣ್ ಮುಂದೆ ನಡೀತಾ ಇದ್ರು ಏನು ಮಾಡಕ್ಕಾಗ್ತಿಲ್ಲ. ಅವರವರ ಈ ತರ ಭಾಗ್ಯಂಗೆ ಈ ತರ ಕಾರ್ಪೊರೇಟ್ ಇಂಟರ್ವ್ಯೂಸ್ ಅಟೆಂಡ್ ಮಾಡಿ ಗೊತ್ತಿಲ್ಲ, ಏನ್ ಪ್ರಿಪೇರ್ ಆಗ್ತಾರೋ ಏನ್ ಹೇಳ್ತಾರೋ ಒಂದು ಗೊತ್ತಾಗ್ತಿಲ್ಲ ಅಂತ ಹೇಳಿ ಆದಿ ಟೆನ್ಷನ್ ಆಗಿದ್ರೆ ಆಗ ತಾಂಡವ್ ಬರ್ತಾರೆ. ಆಯ್ ಬ್ರದರ್ ಅಂತ, ಹಲೋ ಬ್ರದರ್ ಹಲೋ ಬ್ರದರ್ ಅಂತ ಆದಿ ಟೆನ್ಷನ್ ಆಗ್ತಾರೆ. ಏನ್ ಬ್ರದರ್ ಅವಾಗ್ಲೇ ನೋಡ್ತಿದ್ದೆ, ಒಳ್ಳೆ ಕೆಂಡದ ಮೇಲೆ ನಡೆಯೋರ್ ತರ ಅಲ್ಲಿಂದ ಇಲ್ಲಿಗೆ ಓಡಾಡ್ತಿದ್ದೀರಲ್ಲ, ಯಾಕೆ ಇಷ್ಟೊಂದು ಟೆನ್ಷನ್ ಇದ್ದೀರಾ, ಏನಿ ಪ್ರಾಬ್ಲಮ್ ಅಂತ ತಾಂಡವ್ ಕೇಳ್ತಾರೆ. ಪ್ರಾಬ್ಲಮ್ ಇದೆ ಬ್ರದರ್, ನಮ್ ಟ್ರಸ್ಟ್ ಮ್ಯಾನೇಜಿಂಗ್ ಡೈರೆಕ್ಟರ್ ಪೊಸಿಷನ್ಗೆ ಭಾಗ್ಯ ಇಂಟರ್ವ್ಯೂ ಅಟೆಂಡ್ ಮಾಡ್ಬೇಕು, ಪ್ರಿಪೇರ್ ಆಗ್ತಾರೋ, ನನ್ಗಂತೂ ಟೆನ್ಷನ್ ತಡೆಯಕ್ಕಾಗ್ತಿಲ್ಲ ಬ್ರದರ್ ಅಂತ ಆದಿ ಹೇಳ್ತಾರೆ. ಅಟೆಂಡ್ ಮಾಡ್ಬೇಕಾ ಮ್ಯಾನೇಜಿಂಗ್ ಡೈರೆಕ್ಟರ್ ಪೊಸಿಷನ್ಗೆ, ನೀವೇ ಭಾಗ್ಯ ಅವ್ರನ್ನ ಅಪಾಯಿಂಟ್ ಮಾಡಿದ್ರಲ್ಲ, ಇಮೇಲ್ ಅಲ್ಲೂ ಚೆಕ್ ಮಾಡ್ದೆ, ಈ ಪೊಸಿಷನ್ಗೆ ಓಪನಿಂಗ್ಸ್ ಇತ್ತು ಅಂತ ಬಂದಿತ್ತು, ಏನಾಯ್ತು ಬ್ರದರ್ ಅಂತ ತಾಂಡವ್ ಕೇಳ್ತಾರೆ. ಶೋ ಬ್ರದರ್, ಅದೊಂದು ದೊಡ್ಡ ಕತೆ, ಈ ಟೆನ್ಷನ್ ಅಲ್ಲಿ ಅದೆಲ್ಲ ಹೇಳಕ್ಕಾಗಲ್ಲ, ಇನ್ನೊಂದಿನ ಹೇಳ್ತೀನಿ ಅಂತ ಹೇಳಿ ಆದಿ ಟೆನ್ಷನ್ ಆಗ್ತಿದೆ. ತಾಂಡವ್ ಆದಿನೇ ಬೈಕೋತಾರೆ. ಆದಿ ಬ್ರದರ್ ಯಾವಾಗ್ಲೂ ನಂಗೆ ಹೇಳ್ದೆ ಎಲ್ಲಾ ಕೆಲ್ಸನೂ ಮಾಡ್ತಾರೆ, ಆಮೇಲೆ ಏನಾರು ಕೇಳಿದ್ರೆ ಅದ್ ಕತೆ ಆಮೇಲೆ ಹೇಳ್ತೀನಿ ಅಂತ ಹೇಳ್ತಾರೆ. ಇದೇ ಆಯ್ತು ಯಾವಾಗ್ಲೂ. ನಿನ್ನೆ ಮತ್ತೆ ಮ್ಯಾನೇಜಿಂಗ್ ಡೈರೆಕ್ಟರ್ ಪೊಸಿಷನ್ಗೆ ಕಾಲ್ ಮಾಡಿದ್ದಾರೆ ಅಂತ ಗೊತ್ತಾದಾಗಿಂದ ನನ್ಗೆ ಸ್ವಲ್ಪ ರಿಲೀಫ್ ಸಿಕ್ತು. ಆದ್ರೆ ಆದಿ ಬ್ರದರ್ ಹೇಳೋ ಪ್ರಕಾರ ಈ ಭಾಗ್ಯ ಅದೇ ಪೊಸಿಷನ್ಗೆ ಅಪ್ಲೈ ಮಾಡಿದ್ದಾಳೆ, ಇಂಟರ್ವ್ಯೂ ಕೂಡ ಅಟೆಂಡ್ ಮಾಡ್ತಿದ್ದಾಳಂತೆ. ಅದೇನ್ ನಾಟಕ ಮಾಡ್ತಿದ್ದಾಳೋ ನಂಗಂತೂ ಗೊತ್ತಿಲ್ಲ. ಎಲ್ಲ ನನ್ ಕರ್ಮ, ಎಲ್ಲೋಗೋದ್ರು ಕಾಲಿಗೆ ಸಿಗಾಕೊಳ್ಳೋ ಅಂತ ಬಳ್ಳಿ ಆಗಿದ್ದಾಳೆ ಆ ಭಾಗ್ಯ. ಬಂದು ಬಂದು ನನ್ಗೆ ಸಿಗ್ತಾಳೆ. ಇನ್ನು ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಇದೇ ಆಫೀಸ್ಗೆ ಬಂದ್ರಂತೂ wait wait Tandav wait, Bhagya managing director ಆಗ್ಬೇಕು ಅಂದ್ರೆ ಇಂಟರ್ವ್ಯೂ ಅಟೆಂಡ್ ಮಾಡ್ಬೇಕು, ಅದನ್ನ ಪಾಸ್ ಮಾಡ್ಬೇಕು. ಆ ಭಾಗ್ಯ ಹೆಮ್ಮೆ ಈ ಇಂಟರ್ವ್ಯೂ ಪಾಸ್ ಮಾಡಲ್ಲ, ಯಾಕಂದ್ರೆ ಇದು ಕಾರ್ಪೊರೇಟಿವ್ ಇಂಟರ್ವ್ಯೂ, ಇದು ಸಾಧ್ಯನೇ ಇಲ್ಲ. ಹೆಬ್ಬಾವು ಬೇಕಾದ್ರೆ ಡ್ಯಾನ್ಸ್ ಮಾಡಿದ್ರು ಮಾಡ್ಬಿಡುತ್ತೆ. ಈ ಎಮ್ಮೆ ಭಾಗ್ಯ ಇಂಟರ್ವ್ಯೂ ಪಾಸ್ ಮಾಡೋದಕ್ಕೆ ಚಾನ್ಸೇ ಇಲ್ಲ. ಅಲ್ಲಿ ಒಂದು ಕೆಲ್ಸದ ಕತೆ ಮುಗ್ದಂಗೆ ಅಂತ ತಾಂಡವ್ ಬೈಕೋತಾರೆ ಮನ್ಸಲ್ಲಿ. ಆ ಕಡೆ ಕುಸುಮ ದೇವಸ್ಥಾನಕ್ಕೆ ಹೋಗಿರ್ತಾರೆ. ಭಾಗ್ಯನ್ ಪರವಾಗಿ ದೇವರಲ್ಲಿ ಬೇಡ್ಕೋತಾರೆ, ನನ್ ಸೊಸೆ ಜೀವನದಲ್ಲಿ ತುಂಬಾ ನೊಂದಿದ್ದಾಳೆ, ಬೆಂದಿದ್ದಾಳೆ, ಅವಳಿಗೆ ಈ ಕೆಲ್ಸ ಸಿಗೋ ಹಾಗ್ ಮಾಡಪ್ಪ. ಹಾಗೆ ಆ ಸಂಸ್ಥೆಯಲ್ಲಿ ಏನೋ ಕಳ್ಳ ವ್ಯವಹಾರ ನಡೀತಿದೆಯಂತೆ, ನಮ್ ಭಾಗ್ಯ ನನ್ ಸೊಸೆಯಿಂದಾಗಿ ಅದು ಎಲ್ಲ ಪರಿಹಾರ ಆಗ್ಲಿ, ಅವಳಿಗೆ ಒಳ್ಳೇದ್ ಮಾಡಪ್ಪ ಅಂತ ಕುಸುಮ ದೇವ್ರ ಹತ್ರ ಬೇಡ್ಕೋತಾರೆ. ಆ ಕಡೆ ಆದಿ ಟೆನ್ಷನ್ ಆಗ್ತಿದ್ರೆ ಅನ್ನೋ ನಂಬರ್ ಇಂದ ಕಾಲ್ ಬರುತ್ತೆ. ಇದೇನಿದು ಅನ್ನೋ ನಂಬರ್, ನಂಗೆ ಯಾರಪ್ಪ ಮಾಡ್ತಿದಾರೆ ಅಂತ ಹೇಳಿ ಆದಿ ಕಾಲ್ ಪಿಕ್ ಮಾಡ್ತಾರೆ. ಯಾರಾಗಿರ್ತಾರೆ ಅಂದ್ರೆ ಒಂದು ಹೆಂಗ್ಸು ಕಾಲ್ ಮಾಡಿರ್ತಾರೆ. ಈ ಹಿಂದೆ ಡೈಮಂಡ್ ನೆಕ್ಲೆಸ್ ಕಳ್ಕೊಂಡಂತ ಹೆಂಗ್ಸು ಕಾಲ್ ಮಾಡ್ತಾರೆ. ನನ್ ನಂಬರ್ ಹೇಗ್ ಸಿಕ್ತು ಅಂತ ಆದಿ ಕೇಳ್ತಿದ್ರೆ, ನಿಮ್ ನಂಬರ್ ಸಿಗದೇನು ಕಷ್ಟ ಇಲ್ವಲ್ಲ, ಇಲ್ಲಿ ತುಂಬಾ ದಿನ ಆಯ್ತಲ್ಲ, ಮೀಟ್ ಮಾಡ್ಬೋದಲ್ವಾ ಅಂತ ಆ ಹೆಂಗ್ಸು ಕೇಳ್ತಾರೆ. ಮೀಟ್ ಮಾಡೋಣ, ಫ್ರೀ ಆದಾಗ ಮೀಟ್ ಮಾಡೋಣ ಅಂತ ಹೇಳಿ ಆದಿ ಕಾಲ್ ಕಟ್ ಮಾಡ್ತಾರೆ. ಹಾಗೆ ಇಲ್ಲಿ ಆದಿ ಆಚೆ ಬರ್ತಿದಂಗೆ ಭಾಗ್ಯ ಬರ್ತಾರೆ. ಭಾಗ್ಯ ರೆಡಿನಾ, ಇಂಟರ್ವ್ಯೂಗೆ ರೆಡಿ ಆಗಿದ್ದೀರಲ್ವಾ ಅಂತ ಆದಿ ಕೇಳ್ತಿದ್ರೆ, ಆದಿ ಅವರೇ ದಯವಿಟ್ಟು ಅದೊಂದನ್ ಮಾತ್ರ ಕೇಳ್ಬೇಡಿ, ಕೇಳಿ ಕೇಳಿ ಸಾಕಾಗೋಗಿದೆ, ಇಂಟರ್ವ್ಯೂಗೆ ಅದೇನ್ ಪ್ರಿಪೇರ್ ಆಗಿದ್ದೀನೋ ಏನೋ ಅಂತ ಭಾಗ್ಯ ಹೇಳ್ತಾರೆ. ಇಂಟರ್ವ್ಯೂ ಆಗೋರ್ಗು ನನ್ಗೆ ಟೆನ್ಷನ್, ನೀವು ಸ್ಟ್ರೆಸ್ ಮಾಡ್ಕೋಬೇಡಿ, ನೀವು ಚೆನ್ನಾಗೇ ಮಾಡ್ತೀರಾ I know ಅಂತ ಹೇಳಿ ಆದಿ ಟೆನ್ಷನ್ ಆಗ್ತಾರೆ. ಟೆನ್ಷನ್ ಯಾರಿಗಾಗ್ಬೇಕು, ನಿಮ್ಗ ನನ್ಗ? ಇಂಟರ್ವ್ಯೂ ಅಟೆಂಡ್ ಮಾಡ್ಬೇಕಾದವಳು ಯಾರು, ನಾನಲ್ವಾ, ನೀವ್ ಯಾಕೆ ಟೆನ್ಷನ್ ಮಾಡ್ಕೋತೀರಾ ಅಂತ ಭಾಗ್ಯ ಹೇಳ್ತಾರೆ. ನೀವೇ ಅಲ್ವಾ ಈ ಇಂಟರ್ವ್ಯೂ ಅಟೆಂಡ್ ಮಾಡೋ ತರ ಟೆನ್ಷನ್ ಕೊಟ್ಟಿದ್ದು ನಂಗೆ ಅಂತ ಭಾಗ್ಯ ಹೇಳ್ತಾರೆ. I am really sorry Bhagya ಅಂತ ಆದಿ ಹೇಳ್ತಾರೆ. ಸರಿ ಆದಿ ಅವರೇ ಬಿಡಿ, ನನ್ಗಂತೂ ಸಾಕಾಗೋಗಿದೆ, ನಿನ್ನಿಂದ ಅದೇನ್ ನಡೀತಾ ಇದೆ ಅಂತ ನಂಗಂತೂ ಅರ್ಥ ಆಗ್ತಿಲ್ಲ, ಅದೆಲ್ಲ ಬಿಡಿ, ಇಂಟರ್ವ್ಯೂ ನಡೆಯೋ ಜಾಗ ಎಲ್ಲಿದೆ ಅಂತ ಹೇಳ್ತೀರಾ ಅಂತ ಭಾಗ್ಯ ಹೇಳ್ತಾರೆ. ಬನ್ನಿ ಭಾಗ್ಯ ಅವರೇ, ನಾನ್ ಕರ್ಕೊಂಡು ಹೋಗ್ತೀನಿ ಅಂತ ಆದಿ ಹೇಳ್ತಾರೆ. ಬೇಡ ಆದಿ ಅವರೇ, ಅದ್ ಎಲ್ಲಿದೆ ಅಂತ ಹೇಳಿ ನಾನೇ ಹೋಗ್ತೀನಿ ಅಂತ ಭಾಗ್ಯ ಹೇಳ್ತಾರೆ. ಈ ಕಡೆ ಹೋಗಿ ಆ ಕಡೆ ಹೋಗಿ ಅಂತ ಹೇಳಿ ಅಲ್ಲಿ ಹೋಗಿ ಕೂತಿರಿ, ಅವರೇ ಬಂದು ಕರೀತಾರೆ. ಆಮೇಲೆ ಕ್ಯಾಬಿನ್ ಒಳಗಡೆ ಹೋಗಿ ಇಂಟರ್ವ್ಯೂ ಅಟೆಂಡ್ ಮಾಡಿ ಅಂತ ಆದಿ ಹೇಳ್ತಾರೆ. ಹಾಗೆ ಇಲ್ಲಿ ಭಾಗ್ಯ ಅಂತೂ ತುಂಬಾ ಜನಗಳು ನೋಡಿ ಟೆನ್ಷನ್ ಆಗ್ತಾರೆ. ಏನಾದಿ ಅವರೇ ಇಷ್ಟೊಂದ್ ಜನಗಳು ಬಂದಿದ್ದಾರೆ, ಹಾಗಾದ್ರೆ ನಾನ್ ತುಂಬಾ ಈಸಿಯಾಗಿ ಪಾಸ್ ಆಗ್ಬಿಡ್ತೀನಿ ಅಂತ ಭಾಗ್ಯ ಹೇಳ್ತಾರೆ. ಕಮಾನ್ Bhagya, that's the spirit, super ನೀವು ಅಂತ ಆದಿ ಹೇಳ್ತಾರೆ. ಈ ಕಾನ್ಫಿಡೆನ್ಸ್ ಇದ್ರೆ ನೀವು ಇಂಟರ್ವ್ಯೂ ಪಾಸ್ ಆಗ್ತೀರಾ, ನಾನ್ ಕ್ಯಾಬಿನ್ ಅಲ್ಲಿ ಇರ್ತೀನಿ, ಇಂಟರ್ವ್ಯೂ ಮುಗಿಸ್ಕೊಂಡು ಬನ್ನಿ ಅಂತ ಆದಿ ಹೇಳ್ತಾರೆ. ಏನಪ್ಪಾ ಇಷ್ಟೊಂದ್ ಜನ ಇದ್ದಾರೆ, ಹಾಗಾದ್ರೆ ಇಂಟರ್ವ್ಯೂ ಕಷ್ಟ ಅನ್ಸುತ್ತೆ, ಏನ್ ಮಾಡ್ಲಿ ದೇವ್ರೆ, ನಿಜವಾಗ್ಲೂ ನಾನ್ ಪಾಸ್ ಆಗ್ತೀನಿ ಅಂತ ಹೇಳಿ ಭಾಗ್ಯ ದೇವ್ರ ಮುಂದೆ ನಿಂತ್ಕೊಂಡು ಮನ್ಸಲ್ಲಿ ಅನ್ಕೋತಾರೆ. ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.